ತೊಂದರೆ ಆಯ್ತಾ ಸೇವೆ ಮಾಡ್ತಾರೆ ಅಂತ ಹೇಳಿ ನಾನ್ ಇನ್ನೂ ಅವ್ರ ತಗೊಂಡಿಲ್ಲ ಯಾವ ಸ್ವಾಮಿಗಳ್ರು ಯಾವ ಜಗದ್ಗುರುಗಳ ಕಡೆ ನಾವು ತೊಗೊಂಡಿಲ್ಲ ಯಾವ ಜಗದ್ಗುರು ಕಾರ್ಮಿಕೊಂಡು ನನಗೆ ಮಂತ್ರಿ ಮಾಡ್ಸಿರಪ್ಪ ಅವರ ನಿಮ್ಗೆ ಹನ್ನೊಂದು ಲಕ್ಷ ರೂಪಾಯಿ ಪಾಸ್ ಪೂಜೆ ಮಾಡ್ತೀನಿ ಯಾವ ಸ್ವಾಮಿಗಳಲ್ಲಿ ಹೋಗೋದಿಲ್ಲ ಕಾಲ ಕಾರ್ಮಿಕದ್ದು ಬಹಳ ಕಡಿಮೆ ನಾವು ಬಹಳ ಅಂದ್ರೆ ಬಹಳ ನನಗೆ ಯೋಗ್ಯ ಅನ್ನಿಸ್ತದ್ರೆ ಅವರು ಕೆಲವೊಂದು ಮಂದಿ ಅದಾರ ಅವ್ರು ಅಷ್ಟೇ ಕಾರ್ಮಿಕ ಯಾಕೆ ನಿಮ್ ಹಂಗೇನಾದ್ರೂ ನೀವು ಯಾಕೆಬ್ಬಮ್ಮ ಹೈಲೈಟ್ ಮಾಡಿ ಕೊಡ್ತೀನಿ ಒಬ್ಬೊಬ್ರು ಅಯೋಗ್ಯರನ್ನ ಇಟ್ಟು ನೀರು ಮಾಡ್ಲಕ್ ಹೋಗ್ತಿರ್ಲ ನಿಮ್ಮ ಮಟ್ಟಿಗೆ ಯಾರು ಆಯ್ತು ಅಂತಲ್ಲ ಅವನೊಬ್ಬರುಗಳನ್ನೆಲ್ಲ ನೀವು ಮಾಡ್ಬಾರ್ದು ಅವನ ಸಂಸ್ಕೃತಿ ಹೆಂಗೈತೆ ನೋಡಿಬಿಡ್ರಲ್ಲ ಏನಾರ ಅದು ಇಬ್ಬತ್ತಿ ಹಚ್ಕೊಂಡಿದ್ ಮರ್ಯಾದೆ ಐತೆ ಅದು ಇಬ್ಬತಿ ಅಂದ್ರೆ ಆಯಿಲ್ ಪೇಂಟ್ ಯಾರು ಹಚ್ಕೋತದನ್ನು ನಾನು ಹಚ್ಕೋತೀನಿ ದಿನ ಇಬ್ಬತ್ತೀವಿ ನಾನ್ ಘೋಷಾಲ ನಾನೇ ಸ್ವತಃ ಇವತ್ತು ಮಾಡಿದ್ವಿ ನಾನ್ ಹಚ್ಕೋತೀನಿ ಕಣ್ಣಿ ಕಾಣಿಸ್ಬಾರ್ದು ಯುವತಿ ಕಣ್ಣಿ ಕಾಣಿಸ್ಬಾರ್ದು ಅದು ನಿಜವಾದ ಯುವತಿ ಕಣ್ಣಿಗೆ ಹಾಕ್ಸಲ್ಲೆಂಟ್ ಅದು ನಕಲಿ ಈ ಬಸವಣ್ಣ ತತ್ತು ಕೆಲವು ಮಂದಿ ಹೇಳು ನಕ್ ಅವ್ರು ಹಂಗೆ ಸುಮ್ಮನೆ ಬಸವಣ್ಣನ ಹೆಸರು ಹೇಳ್ತಾರೆ ಮುಂಚೆನೇನ ಕತ್ರಿ ಕೆಲಸ ಮಾಡ್ತಾರೆ ಈಗ ಆದ್ರೆ ಬಸವಣ್ಣನ ಮರ್ಯಾದ ಕೇಳಿಲಕ್ಕ ಅವರು ಬಸವಣ್ಣನ ತಗೊಂಡು ಹಿಂದೂ ಧರ್ಮಕ್ಕೆ ಬೈತಾರೆ ಸನಾತನ ಧರ್ಮ ಬೈದು ಬಸವಣ್ಣ ತತ್ವ ಬಸವಣ್ಣ ಎಲ್ಲರೇ ಹಿಂದೂ ಧರ್ಮಕ್ಕೆ ಬೈದಿದ್ದು ಒಂದು ವಚನ ತೋರ್ಸ್ರಪ್ಪ ಒಂದು ವಚನ ತೋರಿಸಿ ನಿಮ್ಗೆ ಹತ್ತು ಲಕ್ಷ ಒಂದು ಸಾರಕ್ಕೆ ಕೊಡ್ತೀನಿ ಬಸವಣ್ಣವರು ಹಿಂದೂ ಧರ್ಮಕ್ಕೆ ಬೈಯ್ದರು ಸನಾತನ ಧರ್ಮಕ್ಕೆ ಬೈದರು ಮೂಢನಂಬಿಕೆಗಳೇನದೋ ಅದ್ರ ಬಗ್ಗೆ ಅವ್ರು ಹೇಳಿ ಹಿಂಗಿರ್ಬಾರಪ್ಪ ಹಿಂಗೆ ನೀವು ಬ್ರಾಹ್ಮಣರಿಗೆ ಬೈತಾರೆ ಬಸವಣ್ಣ ಹೋಗ್ತಾರೆ ಸ್ವತಃ ಬಸವಣ್ಣ ಬ್ರಾಹ್ಮಣರುದಲ್ಲ ಬ್ರಾಹ್ಮಣರು ಮಾಡಿ ಕುಲಕರ್ಣಿ ಮನೆಗೆ ಹೋಗ್ತಾರಲ್ಲ ಬಸವಣ್ಣ ಹಾಂ ಹೌದು ಹೌದಲ್ವಾ ಮುಲ್ಕ ನೀವೇ ಅವರ ಧರ್ಮದ ಅದು ಬ್ರಾಹ್ಮಣರಿಗೆ ಬ್ರಾಹ್ಮಣ ಸಮುದಾಯ ಬಂದಂಥ ಬಸವಣ್ಣ ಒಂದು ಒಳ್ಳೆ ಧರ್ಮ ಕೊಡ್ಬೇಕು ಒಂದು ಸರಳ ಧರ್ಮ ಕೊಡ್ಬೇಕಂತ ಹೇಳಿ ಅಲ್ಲಿ ಸನಾತನ ಧರ್ಮದಲ್ಲಿ ಕೆಲವೊಂದು ಬದಲಾವಣೆ ಮಾಡೋದ್ರೆ ಹೊರತು ಬಸವಣ್ಣನ ನಾವು ಸಮಾಜ ಸುಧಾರಕ ಕರೀತೀವಿ ನೀವು ಐದು ಅವ್ರನ್ನ ಒಂದು ಪೇಟೆಂಟ್ ಮಾಡ್ಕೊಂಡು ಬಿಟ್ರಿ ಕೆಲವು ಮಂದಿ ಬಸವಣ್ಣ ಅಂದ್ರೆ ಅವ್ರು ಅವ್ರದೇನೂ ಮಾಡ್ಕೊಂಡ್ ಏನೇನೂ ಬರೀತಲ್ಲ ಅಕ್ಕಿ ಕಾಳು ಹಾಕಬಾರ ಬಸವಣ್ಣ ನೆಲ್ಲಿ ಅಕ್ಕಿ ಕಾಳು ಹಾಕ್ಬಾರ್ದು ಇವರೇ ಬಸ್ತಾರೆ ಬಂದರೆ ತೋರ್ಸ ಬಂದ ಬಸವಣ್ಣನ ಹಿಂದೂ ಧರ್ಮಕ್ಕ ಸನಾತನ ಧರ್ಮಕ್ಕ ಬೈತಂತೆ ಏನಾರ ಇಲ್ಲ ಸ್ವತಃ ಬಸವಣ್ಣನೇ ಶಿವನ ಪೂಜೆ ಸಂಗಮ ಸಂಗಮನ ಆಗ್ತದೆ ಯಾಕಂದ ಸಂಗಮ ಸಂಗಮನ ಅಂದ್ರ ಆಸ್ತಿಕ ಅಲ್ಲ ಬಸವಣ್ಣ ಆಸ್ತಿಕ ಈ ಕಳ್ಳನ ಮಕ್ಕಳು ಅವ್ನ ಅಸ್ತಿ ಕುರು ಅವನು ಕಮ್ಯುನಿಸ್ಟ್ ಲೀಡರ್ ಮಾಡ್ಕೊಂಡ್ಬಿಟ್ಟಾರೆ ಬಸವಣ್ಣನ ಭಾರತೀಯ ಕಮ್ಯುನಿಸ್ಟ್ ಲೀಡರ್ ಯಾರು ಅಂದ್ರೆ ಬಸವಣ್ಣ ಯಾಕಂದ್ರೆ ಸುಮ್ಮ ಭಗತ್ ಸಿಂಗ ಅವ ಕಮ್ಯುನಿಸ್ಟ್ರ ಇವರು ಇಂಥದ್ದು ಮಾಡಿ ದೇಶನಾಗ ಸನಾತನ ಧರ್ಮಕ್ಕೆ ಬರೆಯುವಂಥ ಒಂದು ಗ್ಯಾಂಗ್ ಏನಿರ್ತಾರ ಕ್ಯಾಮಿ ಇಟ್ಕೊಂಡು ಈ ದಂಡ ಮಾಡ್ಲತ್ತದೆ ಕೆಲವೊಂದು ಕ್ಯಾಮಿ ಹಾಕ್ಕೊಂಡವ್ರು ಇದೇ ದಂಡ ಮಾಡ್ತಾರೆ ಬಸವಣ್ಣನ ಹೆಸರು ಹೇಳ್ಕೊಂಡು ಅವ್ರದೊಂದು ಉದ್ಯೋಗ ಅದಕ್ಕೆ ನಾ ಹೇಳ್ತೀನಿ ಕುಳ್ಳ ಸಂಗಮ ಸ್ವಾಮಿಗಳು ಸಮುದಾಯ ನೋಡ್ರಿ ಇವತ್ತು ಟೂ ಡಿ ಮಾಡಿಸಿದ್ವಿ ನಾವು ಇತ್ತೆಲ್ಲ ಹೋರಾಟ ಮಾಡಿ ಅವರು ಬಿಜೆಪಿ ಸರ್ಕಾರ ಇದ್ದಾವೆ ಟು ಡಿ ಒಳಗೆ ಯಾರ್ಯಾರದಾರ ಇಡೀ ಲಿಂಗಾಯತರೆಲ್ಲರದ ಅದಾರ ಅದವರು ಕ್ರಿಶ್ಚಿಯನ್ ಅದವರು ವೈಷ್ಣವ್ರದಾರ ಇಷ್ಟು ಸಮುದಾಯ ಕೂಡಿ ಟು ಡಿ ಏಳು ಪರ್ಸೆಂಟ್ ಕೊಟ್ಟಾರೆ ಈ ಎಲ್ಲ ಬರೀ ಲಿಂಗಾಯತರಿಗೆ ಬಂದ ಸಾರಿ ಕೊಟ್ಟಿಲ್ಲ ಅದು ಯಾರು ಹೋರಾಟದ ಬಲ ಕುಡಲು ಸಂಗಮ ಸ್ವಾಮಿಗಳ್ ಓಡಾಡ ಲಿಂಗಾಯತ್ ಎಷ್ಟೋ ಸಣ್ಣ ಕಮ್ಮಿ ಅವ್ರಿಗೆ ಮೀಸಲಾತಿರ್ಲಿಲ್ಲ ಜೈನ್ ಸಮಾಜಕ್ಕೆ ಇರಲಿಲ್ಲ ಈ ಡಿ ಒಳಗೆ ನಾವು ಹಾಕಿವಿ ಈಗ ಗ್ರಾಮ ಅಂದ್ಕೊಳ್ಳೇನೆ ಬರೀ ಮುಸ್ಲಿಮರ ಅಟ್ಟೆ ಅಲ್ಲ ಅಲ್ಲಿ ಜೈನ್ರದಾರ ಕ್ರಿಶ್ಚಿಯನ್ರ ಅದಾರ ಅಲ್ಲಿ ಬಾರ್ಸಿಗಳದಾರ ಬೌದ್ಧರದಾರ ಮೈನಾರಿಟಿ ಅಂದ್ಕೊಂಡೇನೆ ಅವ್ರ ಮುಸ್ಲಿಮ್ ಅಟ್ಟೆ ಅಲ್ಲ ಬರೀ ಅವ್ರಿಗೆ ಅಟ್ಟೆ ಕೂಡ ಅದಕ್ಕೆ ನಾವು ವಿಧಾನಸಭೆಗಳ ಜಗಳಾಗಿದ್ದು ನಮ್ಗೆ ಜಮೀರ್ ಅಹಮದ್ ಖಾನ್ ಒಂದು ಸರ್ಕ್ಯುಲರ್ ತೆಗೆದುಕೊಂಡು ಏನು ಎಲ್ಲ ಅಲ್ಪಸಂಖ್ಯಾ ಡೆವಲಪ್ಮೆಂಟ್ ಏನು ಫಂಡ್ ಇರ್ತಲ್ಲ ಅದಕ್ಕೆ ಏಯ್ಟಿ ಪರ್ಸೆಂಟ್ ಬ್ರಿಸ್ಟನ್ರು ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರು ಟೆನ್ ಪರ್ಸೆಂಟ್ನಾಗ ಜೈನರು ಸಿಖ್ರು ಬೌದ್ಧರು ಪಾರ್ಸಿಗಳು ಅದನ್ನೇ ನಾನು ನೀ ಹೆಂಗೆ ಬರ್ತೀನಿ ನೀ ಯಾರು ಮೊದಲು ಅಲ್ಪಸಂಖ್ಯಾ ಅರ್ಜಿ ಕೊಡ್ತಾರ ಅವರಿಗೆ ಕೊಡ್ಬೇಕು ನೀವು ಈಗ ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಮೈಂಡ್ ಅಂತ ಜಗಳ ತೆಗೆದ ಮ್ಯಾಗ ಅವತ್ತು ಆ ಸರ್ಕಾರಿ ತಗೊಂಡು ನೀವು ಆಶ್ಚರ್ಯ ಅಂದ್ರೆ ಅವ್ರ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಜೈನೇ ಇತ್ತು ನಾನು ಕೇಳಿದೆ ಜೈನ ನೀವೇ ಜೈನ್ ಇದ್ದೀರಿ ಈ ಸರ್ಕ್ಯುಲರ್ ಹೆಂಗೆ ತೆಗೆದು ಏನು ಮಾಡೋದು ಸರ್ ಮಂತ್ರಿಗಳು ಹೇಳಿದ್ರು ಮಂತ್ರಿ ಬೇಕಾದ ನಿಮ್ಮ ಕಾನೂನು ಅವತ್ತೇ ಆದ್ರೆ ಸರ್ಕ್ಯುಲರ್ ವಾಪಸ್ ತಗೊಂಡು ನಮ್ಮಲ್ಲಿ ಒಂದು ಜೈನ್ ಮಂದಿರ ಐತಿ ಬಿಜಾಪುರ ಬಿಳ್ಳಕ್ಷ ಭಾಳ ಪುರಾತನ ಐತಿ ಇಲ್ಲ ರೀ ಏನೋ ತಪ್ಪಾಗಿದೆ ಹತ್ನಾಲ್ ಸೇಬ್ರೆ ನಿಮ್ಮ ಯಾವುದಾದ್ರು ಹೇಳ್ರಿ ಅಲ್ಪಸಂಖ್ಯಾ ಜೈನ್ ಮಂದಿರಕ್ಕೆ ಇವತ್ತು ತೆಗೆದುಕೊಡೋದು ಕೊಟ್ಟಾಗ ಜಮೀನು ಮಾತ್ರ ಸರಿ ಮನೆ ಒಂದು ಹತ್ತು ಕೋಟಿ ರೂಪಾಯಿ ಅಲ್ಪಸಂಖ್ಯಾ ಹಾಕ್ತಾರೆ ಒಳಗೆ ಎಲ್ಲೆಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ನಮ್ಗೆ ಜಾಪತಿವಿ ಅಲಾಟ್ಮೆಂಟ್ ಮಾಡೋಕ್ಕೆ ಯಾರು ಜಮೀನ ಮಾಡ ಅದ್ರಾಗ ಅಲ್ಪಸಂಖ್ಯಾತರು ಮುಸ್ಲಿಮರು ಕಾಲನಿಯಾಗೂ ಹಾಕೀವಿ ಜೈನರ ಕಾಲನಿಯಾಗೂ ಹಾಕೀವಿ ಕ್ರಿಶ್ಚಿಯನ್ ಕಾಲನಿ ಎಲ್ಲ ಅಲ್ಪಸಂಖ್ಯಾಕರ ಫಂಡ್ ಏನೈತ್ವ ಮೊನ್ನೆ ನಾ ಇಲ್ಲಿ ನಗರ ರಾಮನಗರನಾಗ ಭೂಮಿ ಪೂಜೆ ಮಾಡಿದೆ ಅಲ್ಲೆಲ್ಲ ಮುಸ್ಲಿಮರು ಬಂದು ನಾನು ಸನ್ಮಾನ ಮಾಡಿದೆ ಅಂದ್ರೆ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಇಲ್ಲ ಆ ಹೋರಾಟ ಮಾಡಿದ್ರು ನಮ್ಮ ಗುರುಗಳು ಈಗ ಎಲ್ಲ ಮರಾಠ ಒಂದು ಬಿಟ್ಟಿದ್ದೆ ಜೈನ ಮರಾಠ ಕ್ರಿಶ್ಚಿಯನ್ನು ವೀರಸೇವಿ ಲಿಂಗಾಯತರು ಟೂ ಇದಾಗೆ ಅಂತ ಯಾವ ಲಿಂಗಾಯತರು ಓದಾರಲ್ಲ ಅವನ್ನೆಲ್ಲ ಸೇರಿಸಿ ಟು ಡಿ ಎ ಕೊಟ್ಟಾರೆ ಇದನ್ನು ಇಂಪ್ಲಿಮೆಂಟ್ ಆಗಬೇಕಾಗಿತ್ತು ಈ ಸುಪ್ರೀಂ ಕೋರ್ಟ್ನಾಗ ಅದಾದ ಅದಾದ್ಮೇಲೆ ಈ ಸರ್ಕಾರ ಜಟ್ಟಸ್ತ್ ಮಾಡಬೇಕಾಗ್ತದೆ ಅಲ್ಲಿ ಸ್ವಾಮೀಜಿಗಳಿಗೆ ಜೀವ ಬೆದರಿಕೆ ಇದೆ ಮುಸ್ಲಿಮೆಲ್ಲ ಅವ್ರನ್ನ ಹತ್ಯೆ ಮಾಡಲಿಕ್ಕೆ ಸಂಚಾರ ಆರೋಪ ಸಿಕ್ಸಿತ್ತು ಸಿಕ್ಸಿದ್ದಾರೆ ವಿಧಾನಸಭೆ ಉಪನಾಯಕರ ಮಾಹಿತಿ ಬಹಳಷ್ಟು ಇರ್ತದೆ ಬಿಜೆಪಿ ಮೀನ್ಸ್ ಶಾಸಕ ಇದು ನನಗೇನು ಬಿಜೆಪಿನ ಸಂಬಂಧ ಇಲ್ಲ ಕಾಂಗ್ರೆಸ್ ಸಂಬಂಧ ಇಲ್ಲ ಜೆಡಿಎಸ್ ಒಂದ್ ಕರ್ನಾಟಕ ಜನರು ಹಿಡ್ತಾ ಅಷ್ಟೇ ಸಮಾಜದವರಾಗಿ ಆ ರೀತಿ ರೀತಿಯ ನಡೆದಿದೆ ನನಗೇನು ಈಗ ಮುಂದೆ ಹಂಗೆ ಆರೋಪ ಮಾಡ್ಲಿಲ್ಲ ಈಗ ಹಾಕಿದ ವಿಚಾರ ಮತ್ತೆ ಅವ್ರು ಏನ್ ಹೇಳ್ತಾ ಇದಾರೆ ಪರ್ಯಾಯವಾಗಿ ಮತ್ತೊಬ್ರು ಸ್ವಾಮೀಜಿ ಅವ್ರನ್ನ ನಾವು ತಂದು ಕೊಡಿಸ್ತೀವಿ ಯಾವ ಮಗ ಬ್ಯಾಂಡಂತನ್ರಿ ಹಿಂದಕ್ಕೆ ಇಲ್ಲೊಂದು ಬಬಲೇಶ್ವರ ಹೋಗಿ ಕುಡ್ರಿಸೋದ್ರಲ್ಲ ಅಚ್ಚೆ ಬಡಿಸಲಿಗೆ ಏನು ರಕ್ತ ಕ್ರಾಂತಿ ಐತೆ ರಕ್ತದ ಹೊಳಿ ಆಗ್ತದೆ ಏನು ಹೊರಗಡೆ ಆಗೋದಿಲ್ಲ ಹೋಗೋದಿಲ್ಲ ಬರೀ ಸ್ವಾಮಿಗಳು ಹೆಚ್ಚು ಮಾಡೋದ್ರಿಂದ ಹೆಚ್ಚು ಸ್ವಾಮಿಗಳಾದ್ರೆ ಅದೊಂದು ಸಮಸ್ಯೆನೇ ಭಕ್ತರಿಗೆ ಯಾರ ಮಟ್ಟಕ್ಕೆ ಹೋಗ್ಬೇಕು ಅವ್ನ ಮಟ್ಟಕ್ಕೆ ಹೋದ್ರೆ ಇವಾಗ ಸೇತಿಸ್ತಾನ ಇವ್ನ ಮಟ್ಟಕ್ಕೆ ಹೋದ್ರೆ ಅವಕೀತಾನಾಪು ಭಕ್ತರು ತೊಂದರೆ ಒಳಗೆ ಇರ್ತಾರೆ ಅವನೇ ಆಗಿ ಬಿಡು ಸ್ವಾಮಿ ಅಲ್ಲ ನೀನು ಈಗ ಬೇರೆ ಪರ್ಯಾಯ ಮಠನೇ ಮಾಡಬೇಕಿದ್ರೆ ಸ್ವಾಮೀಜಿ ಪರ್ಯಾಯ ಮಠಿ ಪರ್ಯಾಯ ನೋಡ್ರಿ ಈಗ ಅದು ಯಾವುದೋ ಟ್ರಸ್ಟ್ ಮಾಡ್ಯಾರ ಪಂಚಮ ಶಾಲಿ ಏನೋ ನಿಂಗಾಯತ್ ಪಂಚಮ ಶಾಲೆ ಟ್ರಸ್ಟ್ ಅಂತ ಮಾಡ್ಯಾರ ಅಲ್ಲಿರುವ ಕಳ್ ನನ್ನ ಮಕ್ಕಳು ದೊಡ್ಡ ಪ್ರಬಣ್ಣ ಹುಣಸೆಗಟ್ಟೆ ತೊಗೊಂಡೋಗ ಅಪರಸ್ಥ ಅವನು ಮಾಡ ಒಬ್ಬ ಇಲ್ಲಿ ಧಾರವಾಡದಾಗ ಒಬ್ಬ ಎಲ್ಲ ನನಗೇನು ಹೆಸರು ಐತೆ ಅವ್ರು ಏನು ಮಾಡಾರೆ ಈ ಸಮಾಜ ಕೊಟ್ಟಂತ ಆಸ್ತಿನ ಅವು ಎರಡು ಕುಟುಂಬದವ್ರ ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಾರ ಅವ್ರ ಮಕ್ಕಳು ಮೊಮ್ಮಕ್ಕಳನ್ನ ಅದು ಟ್ರಸ್ಟಿ ಆಗೋದು ಯಾವ ಹುಡುಕಿದ ಸಮಾಜನಾಗ ಯಾರು ಒಬ್ಬ ಸಮಾಜನಾಗ ಒಳ್ಳೆ ಮನುಷ್ಯ ಅದನ್ನ ಕೊಡ್ಬೇಕಂತ ಬರುದೇ ಇಲ್ಲ ಹಂಗೆ ಮಾಡ್ಕೊಂಡ ಆ ಅವ್ರಿಗೆ ಅಂತ ಹೇಳಿ ನಾನು ಒಳ್ಳೆಯದ ಜಾಸ್ತಿ ಅದಕ್ಕೆ ಫ್ಯಾಮಿಲಿ ಮಕ್ಳ ನಿಮ್ಮ ಸಮಾಜ ಸಮಾಜಕ್ಕೆ ದೇವ್ರಿಂದವ್ರು